ಇವತ್ತಿನ ಒಂದು ವಿಶೇಷ ಹೇಳಿದರೆ, ನಮ್ಮ ಹಟ್ಟಿಯನ್ನೊಂದು ಮಾಡೊಂದು ಸರಿ ಮಾಡೋದು ಅಂತ ಹೊರಟಿದ್ದೇವೆ. ನಮ್ಮ ಒಂದು ಅವಸ್ಥೆ ಎಂತ ನೋಡಿ ಅಂತೆ. ದೇವರೊಂದು ಹೀಗೆ ಸಹ ನಮಗೆ ಪರೀಕ್ಷೆ ಮಾಡುವುದು ಅಂತ ಆಗ್ತದೆ. ನಮ್ಮ ಮನೆಗೆ ಬರಬೇಕಾದ್ರೆ ಬೋಟಲ್ಲಿ ಬರಬೇಕಷ್ಟೇ, ಹಾಗೆ ಉಂಟು ಪರಿಸ್ಥಿತಿ. ತೋರಿಸ್ತೇನೆ ನಿಮಗೆ. ಇದಕ್ಕೆ ನಾನು ಹೋಮ್ ಟೂರ್ ಮಾಡ್ತೀನಿ, ಇಕೊಳ್ಳಿ. ಇದು ನಮ್ಮ ಹಾಲು, ಗೊತ್ತಾಯ್ತು. Hi, good morning, welcome to Ashwini vlogs. ಎಲ್ಲರೂ ಚೆನ್ನಾಗಿದ್ದೀರಲ್ಲ? ಸೊ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಇವತ್ತು ನಂದಿದು ಶುಂಠಿ ಟೀ ಮತ್ತು ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಲಿಂಬೆ ಹುಳಿ ರಸ ಸಹ ಹಿಂಡಿದ್ದೇನೆ. ಸೊ ನಾನು ಮೊನ್ನೆಯಿಂದ ಕುಡಿತಾ ಇದ್ದೇನಲ್ಲ, ನನಗೆ ಯಾವುದೇ ರೀತಿಯಾದಂತಹ ಹೀಟ್ ಆದಂತಹ ಲಕ್ಷಣ ಎಂತ ಸಹ ಕಾಣಲಿಲ್ಲ. ಮತ್ತು ನಾನು ಫಸ್ಟಿಗೆ ವೇಯಿಂಗ್ ಸ್ಕೇಲಲ್ಲಿ ನೋಡುವಾಗ 73,900 ಎಲ್ಲ ಇದ್ದೆ ಅಲ್ಲ, 73 74 ಎಲ್ಲ ಇದ್ದೆ, ಹತ್ತತ್ರ 74 ಅಂತ ಹೇಳುವ. ಈಗ ನಾನು 72,900 ಇದ್ದೇನೆ. ಇದು ಶುಂಠಿ ಟೀ ಕುಡಿತಾ ಇದ್ದೇನೆ, ಇದರ ಜೊತೆಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಸಹ ಮಾಡ್ತಾ ಇದ್ದೇನೆ. ಮತ್ತು ಹೆಲ್ದಿ food ಡಯಟ್ಗೆ ಇನ್ನೂ ಸಹ ನಾನು ಸ್ಟಿಕ್ ಆಗಲಿಲ್ಲ. ಅಂದರೆ ಮಧ್ಯಾಹ್ನಕ್ಕೆ ಪ್ರೋಟೀನ್ ಎಲ್ಲ, ಅದಕ್ಕೆ ತುಂಬ ಐಟಮ್ಸ್ ಎಲ್ಲ ಬೇಕಲ್ಲ, ಪ್ರೋಟೀನ್ ಫೈಬರ್ ಅಂತ. ಆ ಥರ ನೋಡುವ, ವಾರದಲ್ಲಿ ಒಂದೆರಡು ದಿವಸ ಆದರೂ ನಮಗೆ ಮಾಡಲಿಕ್ಕೆ ಆಗ್ತದಾ ನಮ್ಮ ಸುತ್ತಮುತ್ತ ಸಿಗುವಂತಹ ಆಹಾರಗಳಿಂದ ಅಂತ ಹೇಳಿ. ಸೊ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವಲ್ಲ ಶುಂಠಿ ಟೀಯೊಂದಿಗೆ. ಇದು ನಾನು ನಿಮಗೆ ಮೋಟಿವೇಶನ್ ಸಿಗಲಿ, ಯಾರಿಗಾದರೂ ಪ್ರಯೋಜನ ಆಗೋದಾದರೆ ಆಗಲಿ ಅಂತ ಹೇಳಿ ಬೆಳಿಗ್ಗೆ ಫಸ್ಟ್ ಇದನ್ನು ಇದರಿಂದಲೇ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಸ್ಟಾರ್ಟ್ ಮಾಡುವ ಇವತ್ತಿನ vlog ನಾವು. ನೀರು ಕುದಿದ ನಂತರ ಗ್ಯಾಸ್ ಆಫ್ ಮಾಡಿ ಶುಂಠಿಯನ್ನು ತುರಿದು ಒಂದು 4 ಸೆಂಟಿಮೀಟರ್ನಷ್ಟು ದೊಡ್ಡ ಶುಂಠಿಯನ್ನು ತುರಿದು ಮುಚ್ಚಿಡಬೇಕು. ಒಂದು ಗ್ಲಾಸಿಗೆ ಅಂತ ಹೇಳ್ತಾರೆ ಅವರು, ಒಂದು ಗ್ಲಾಸಿಗೆ 4 ಸೆಂಟಿಮೀಟರ್ ಅಂತ ಅಂದಾಜು ನಾವು ಕುಡಿಯುವಂತಹ ಇದಕ್ಕೆ 4 ಸೆಂಟಿಮೀಟರ್ ಶುಂಠಿಯನ್ನು ತುರಿದು ಅಥವಾ ಜಜ್ಜಿ ಹಾಕಿ ಮುಚ್ಚಿಟ್ಟು ಅರ್ಧ ಗಂಟೆ ನಂತರ ನಾವು ಉಪಯೋಗಿಸುವುದು. ಹಾಗೆ ಇವತ್ತು ಎಷ್ಟೊಂದು 5-6 ಜನ ಕೆಲಸದವರೆಲ್ಲ ಇರ್ಬೋದು. ಸೊ ಅವರಿಗೆ ಇವತ್ತು ನೀರು ದೋಸೆ ಪಲಾರ ಬೆಳಿಗ್ಗೆ, ಮತ್ತು ಸಾಂಬಾರೆಲ್ಲ ಬೆಳಿಗ್ಗೆ ಮಾಡಿ ಮುಗಿಸುವ ಅಂತಿದ್ದೇನೆ. ಮತ್ತು ಇವರನ್ನು ಒಂದಷ್ಟು ಸತಿ ಆಚೆ ಈಚೆ ಕರ್ಕೊಂಡು ಹೋಗ್ಲಿಕ್ಕೆಲ್ಲ ಬರಬೇಕು, ಮತ್ತು ಮನೆಯೆಲ್ಲ ಕ್ಲೀನ್ ಆಗಬೇಕು. ಅಷ್ಟೆಲ್ಲ ಆಗುವಾಗ ಸಾಕಾಗ್ತದಲ್ಲ. ಬೆಳಿಗ್ಗೆ ಒಮ್ಮೆಲೆ ಆದರೆ ರಗಾಳೆ ಇಲ್ಲ ಮತ್ತು ನನಗೆ. ಹಟ್ಟಿಯನ್ನು ಬಿಚ್ಚಿ ಪುನಃ ಕಟ್ತಾ ಇದ್ದಾರೆ, ಅದಕ್ಕೆ ಜನ ಬರ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ಬೇಗ ಬೇಗ ಎಲ್ಲ ಮಾಡಿ ಇಟ್ಟದ್ದು. ಇನ್ನು ಅವರಿಗೆ ಒಂದು ಅನ್ನ ಇಟ್ಟರಾಯ್ತು. ನಾನು ಫುಲ್ ಒಳಗಿದೆಲ್ಲ ಆಯಿತು ನಂದು ಕೆಲಸ. ನಮ್ಮ ಹಟ್ಟಿದು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ಒಮ್ಮೆ ಹೋಗಿ ನೋಡಿ ಬರುವಲ್ಲ, ನನಗೆ ಮತ್ತೆ ಪುರ್ಸೊತ್ತಾಗೋದಿಲ್ಲ. ಬಂಟಿ ಗಂಟೆ 10 ಆಯಿತು ಅಂತ ನನಗೆ ಗೊತ್ತೇ ಇಲ್ಲ. ಚಹಾ ಕುದಿಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಅನ್ನ ಬೆಳ್ತಿಗೆ ಅನ್ನವೇ ಆಗ್ಬೋದು ಹೇಳಿದರು, ಹಾಗೆ ಬೆಳ್ತಿಗೆ ಅನ್ನ ಉಂಟು, ಚಹಾ ಉಂಟು. ಇಲ್ಲಿ ದೋಸೆ ಆಗಿದೆ ಅವರಿಗೆ. ಮತ್ತು ಬೀಟ್ರೋಟ್ ಸಾಂಬಾರು ಸಹ ರೆಡಿಯಾಗಿದೆ ನೋಡಿ. ಬಂಟಿಗೆ ಸಹ ಆಗಿದೆ, ಆಗಲೇ ಆಗಿದೆ. ಇನ್ನು ತಣಿಲಿಕ್ಕೆ ಇಡಬೇಕಷ್ಟೇ ಇದನ್ನು ನಾನು. ಸೊ ನಾನೀಗ ತೋಟಕ್ಕೆ ಬಂದಿದ್ದೇನೆ, ಇವರನ್ನೆಲ್ಲ ಒಮ್ಮೆ ಚೇಂಜ್ ಮಾಡಿ ಕಟ್ಟಿ ಹೋಗುವ ಅಂತ ಹೇಳಿ ಮಾಡಿ ಹಾಕಿದ್ದಾನೆ ವರ್ಧನ. ಇವಳು ಈ ಗಿಡವನ್ನು ತಿಂದಿದ್ದಾಳೆ, ಮತ್ತೊಬ್ಬಳು ಅಲ್ಲಿದ್ದಾಳೆ ನೋಡಿ. ವೃದ್ಧಿ ವೃದ್ಧಿ ಚಂದ ಮೇದಿದ್ದಾಳೆ ಮಾತ್ರ ಅಲ್ಲಿ. ಇವ ಮಾಡಿದ ಉಪದ್ರ ನೋಡಿ. ಅವರನ್ನು ಕಟ್ಟುವಾಗಲೇ ಅಡಿಕೆ ಸಸಿ ಇಲ್ಲದ ಜಾಗ ನೋಡಿ ಆದಷ್ಟು ಕಟ್ಟುದು. ಆದರೆ ಇಲ್ಲಿ ಎಲ್ಲ ಸುತ್ತಮುತ್ತ ಉಂಟಲ್ಲ ಅಡಿಕೆ ಗಿಡಗಳು ಉಂಟು ಅಂತ, 1 ವರ್ಷ 2 ವರ್ಷ ಎಲ್ಲ ಆದದ್ದು. ಅದನ್ನೆಲ್ಲ ಹೀಗೆ ತಿಂದರೆ ನಾವು ಹೇಗೆ ಅಡಿಕೆ ಬೆಳೆಯುವುದು? ಅವರನ್ನು ಹಟ್ಟಿಯಲ್ಲಿ ಇಲ್ಲಿ ತಂದು ಕಟ್ಟುವುದ್ರಿಂದ ತೋಟದಲ್ಲಿ ನಮಗೆ ತುಂಬ ಸಮಸ್ಯೆ ಅಂದರೆ ಇದೆ, ಅಡಿಕೆ ಸಸಿಯನ್ನೆಲ್ಲ ಹಾಳು ಮಾಡ್ತಾರೆ ಅಂತ. ಅಂದರೆ ಒಂದು ಅಡಿಕೆ ಮರ ಸತ್ತ ಹಾಗೆ ನಾವೊಂದು ಗಿಡ ನೆಡ್ತಾ ಬರ್ತೇವಲ್ಲ ಆ ಜಾಗದಲ್ಲಿ, ಸೊ ಅದನ್ನು ಇವರು ತಿಂದು ಲಗಡಿ ತೆಗಿತಾರೆ. ಹಾಗೆ ತುಂಬ ಆಯಿತು ಅಡಿಕೆ ಗಿಡ ಸಾಯುವುದು ಅಂತ. ಅದೊಂದು ಬೇಜಾರಾಗುವುದು ನಮಗೆ. ಇವತ್ತಿನ ಒಂದು ವಿಶೇಷ ಹೇಳಿದರೆ ನಮ್ಮ ಹಟ್ಟಿಯನ್ನೊಂದು ಮಾಡೊಂದು ಸರಿ ಮಾಡೋದು ಅಂತ ಹೊರಟಿದ್ದೇವೆ. ಸೊ ದೇವರ ದಯದಿಂದ ಎಲ್ಲ ಸುಸೂತ್ರವಾಗಿ ಆದರೆ ಸಾಕು. ಒಂದು 20,000ದವರೆಗೆ ಖರ್ಚು ಸಹ ಇರ್ಬೋದು. ಅದಕ್ಕೆ ಕಂಬ ತೋಳು ಎಲ್ಲ ಸಹ ಬೇರೆ ಹಾಕಿ ಮಾಡೋದು ಅಂತ ಹೇಳಿ. ಹಾಗೆ ನೋಡಿ ಇಲ್ಲಿ ಇವರ ಇಬ್ಬರನ್ನು ಸಹ ಚೇಂಜ್ ಮಾಡಿದ್ದೇನೆ. ನೋಡಿ ನಮ್ಮ ಗಿಡ ಎಲ್ಲ ಎಷ್ಟು ಹಾಳು ಮಾಡ್ತಾರೆ ನೋಡಿ ಇವರು. ಕೊಳ್ಳಿ, ನಿನ್ನೆದೊಂದು ಮಳೆಗೆ ಅಡಿಕೆ ಗಿಡ ಬಿದ್ದು ಒಂದು ಸಸಿಯ ಮೇಲೆ ಬಿದ್ದಿದೆ ನೋಡಿ. ಇದು ಸಹ ಹಾಗೆ ಆ ಸಸಿ ಒಂದು ಬಗ್ಗಿಯೇ ಹೋಗಿದೆ. ಶೇ ನೋಡಿ ಇದರಲ್ಲಿ ಸಹ ಎಷ್ಟು ಅಡಿಕೆ ಉಂಟು ನೋಡಿ. ಪ್ರತಿ ಮಳೆಗೆ ಸಹ ನೋಡಿ ಈ ಗಿಡ ಬೆಂಡಾಗಿ ಹೋಗಿದೆ. ಶೇ ಬಿದ್ದ ಚಂದ ನೋಡಿ. ಈಗ ಪೈಪಿನ ಮೇಲೆ ಇದು ಬೀಳಿಕ್ಕೆ ಉಂಟಾ ಅಂತ ನೋಡಿ. ಓ ಇಲ್ಲಿ ಪೈಪು ಸಹ ಉಂಟು. ಇವತ್ತಿನ ನಮ್ಮ ಸಿಂಪಲ್ ಊಟದ ತಾಲಿ ನೋಡಿ, ಇಷ್ಟೇನು ಮಾಡಲಿಲ್ಲ ನಾನು. ದಿವಸ ಆಗಲೂ ಬಗೆ ಬಗೆ ತಿನ್ನಬಾರ್ದಲ್ಲ, ಹೀಗೆ ಸಹ ತಿಂದು ಇದು ಮಾಡಬೇಕಲ್ಲ, ಉಳಿತಾಯ ಮಾಡಬೇಕು ನಾವು. ಹೀಗೆ ನೋಡಿ ಉಳಿತಾಯ ಮಾಡೋದು. ಡಯಟ್ ಅಂತ ಹೇಳಿ ಬಗೆ ಬಗೆ ತಿಂದರೆ ನಮ್ಮ ಕಿಸೆ ಖಾಲಿ ಆದರೆ ಯಾರು ಕೊಡ್ತಾರೆ ನಮಗೆ ಅಲ್ಲ. ಮನೆಯ ಸುತ್ತಮುತ್ತ ಇರುವುದನ್ನೇ ಹುಡುಕಿ ಹುಡುಕಿ ಮಾಡಬೇಕು. ತಂಬುಳಿ ಎಲ್ಲ ಮಾಡ್ಬೋದಿತ್ತು, ಇವತ್ತು ಸ್ವಲ್ಪ ನನಗೆ ಉದಾಸೀನ ಆಯಿತು. ಸಂಡೇ ಅಲ್ಲ, ಹಾಗೆ ನನಗೆ ಇವತ್ತು ರಜೆ. ನಾನು ಮಾತಾಡುವಾಗ ನಗಡುದು ಅಂತ ಎಂಥದಾಗಿ ನಗಡಿದ್ದು ಹೇಳಿ?
ಮನೆಯ ಸುತ್ತಮುತ್ತಲಿರುವಂಥದ್ದು ಬೀಟ್ರೂಟ್.
<laughs> ಅಲ್ಲ ಮಾರ್ರೆ, ನಾನು ತಂಬುಳಿಗೆ ಹೇಳಿದ್ದು ಬೀಟ್ರೋಟ್. ಬೀಟ್ರೋಟ್ ಅಲ್ಲ, ಬೇರೆ ಸಹ ಹುಡುಕಿ ಮಾಡ್ಬೋದು ಅಂತ ಹೇಳಿದ್ದು. ತಂಬುಳಿಗೆ ನೆಲನೆಕ್ಕರೆ ಉಂಟು, ತಿಮರೆ ಉಂಟು, ಬೇಕಾದಂತಹ ಸಸ್ಯಗಳುಂಟು ನಮ್ಮ ಸುತ್ತಮುತ್ತ ಎಷ್ಟು ಸಹ ಉಂಟು. ನೆಕ್ಕರಿಕೆ ಗಿಡ ಉಂಟು, ನೆಲನೆಕ್ಕರೆ ಉಂಟು, ನೆಲನೆಲ್ಲಿ ಉಂಟು, ತಿಮರೆ ಉಂಟು, ಮತ್ತೆ ಮತ್ತೆ ಹಾಗೆ ಒಂದು 3-4 ಬಗೆಯ ಗಿಡಗಳು ನಮ್ಮ ಸುತ್ತಮುತ್ತ ಉಂಟು ತಂಬುಳಿ ಮಾಡಲಿಕ್ಕೆ. ಬೇಸೊಪ್ಪು ಉಂಟು, ಮೆಂತೆ ಉಂಟು, ನೀರುಳ್ಳಿ ಉಂಟು, ಬೆಳ್ಳುಳ್ಳಿ ಉಂಟು, ಶುಂಠಿ ಉಂಟು. ಇನ್ನೆಂತ ಬೇಕು ತಂಬುಳಿ ಮಾಡಲಿಕ್ಕೆ ನಿಮಗೆ ನಮ್ಮ ಸುತ್ತಮುತ್ತ ಹೇಳಿ?
ಮೊಸರುಂಟು.
ಹಾಂ,
ಮೊಸರುಂಟು.
ಮೊಸರು ನಮ್ಮ ಸುತ್ತಮುತ್ತ ಇಲ್ಲ, ಪೇಟೆದು ಅಂಗಡಿದು. ಹಾಗೆ ಮಾಡಲಿಕ್ಕೇನಿಲ್ಲ. ಅದೆಂತಾಯ್ತು ಹೇಳಿದರೆ, ತೆಂಗಿನಕಾಯಿ ಹೆರೆಯುವ ಇದನ್ನೆಲ್ಲ ನಾನು ತೊಳೆದಿಟ್ಟಾಯಿತು. ಮತ್ತು ಪುನಃ ಸುರುವಿನಿಂದ ಹೆರೆದು ಅದು ತೆಂಗಿನಕಾಯಿ ಮುಗೀತು, ತುರಿದದ್ದೆಲ್ಲ ಮುಗೀತು. ಪುನಃ ಸುರುವಿಂದ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ಉದಾಸೀನಾಗಿ ಬಿಟ್ಟದ್ದು ನಾನು. <laughs> ನನ್ನದು ಪ್ರೋಟೀನ್ ಪೌಡರ್ನೊಂದಿಗೆ ಊಟ ಆರಂಭ. ಇದು ಚೀಪ್ ಆ್ಯಂಡ್ ಬೆಸ್ಟ್ ಪ್ರೋಟೀನ್, ಗೊತ್ತಾಯ್ತಾ? ಇದರಲ್ಲಿ ಹುರಿಗಡಲೆ, ನೆಲಗಡಲೆ, ಬಿಳಿಗಡಲೆ, ಎಳ್ಳು, ಕಡಲೆಬೇಳೆ, ಹೆಸರುಬೇಳೆ ಮತ್ತು ಹುರುಳಿಕಾಳು ಇಷ್ಟೆಲ್ಲ ಇದೆ ಇದರಲ್ಲಿ ಎಲ್ಲವನ್ನು. ಮತ್ತು ಬೇಸೊಪ್ಪಿದೆ, ಹಿಂಗು, ಇಷ್ಟೆಲ್ಲವನ್ನು ಸಹ ಫ್ರೈ ಮಾಡಿ, ತೆಂಗಿನಕಾಯಿ ಹಾಕಲಿಲ್ಲ, ಫ್ರೈ ಮಾಡಿ ಮಾಡಿದೆ. ಒಳ್ಳೆ ಮೆಣಸು ಕೂಡ ಹಾಕಿದ್ದೇನೆ. ಸೊ ಒಳ್ಳೆ ಪ್ರೋಟೀನ್ ಭರಿತವಾದಂತಹ ಪ್ರೋಟೀನ್ ಚಟ್ನಿ ಪುಡಿ. ಜಸ್ಟ್ ಹಸುಗಳನ್ನೆಲ್ಲ ಚೇಂಜ್ ಮಾಡಿ ಬಂದದ್ದಾಯ್ತಾ. ಒಂದು ಎಂಥ ಟೆನ್ಷನ್ ಅಂತ ಹೇಳಿದರೆ, ಹಟ್ಟಿ ಫುಲ್ಲು ಬಿಚ್ಚಿ ಹಾಕಿ ಆಗಿದೆ ಆಯಿತಾ. ಇಲ್ಲಿ ಫುಲ್ಲು ಮೋಡ ಕವಿದಿದೆ, ಗುಡುಗು ಬರ್ತಾ ಉಂಟು. ಶೀಟು ಇಡಲಿಕ್ಕೆ ಆಗ್ತದ ಇಲ್ವಾ ಅಂತ ಗೊತ್ತಿಲ್ಲ. ಈಗ 4 ಗಂಟೆ ಆಯಿತು. ಅವರು 5 ಗಂಟೆಗೆ 5:30ಗೆ ಅಂತ ಹೋಗ್ತಾರೆ ಸಹ ಕಾಣ್ತದೆ. ಒಟ್ಟಾರೆ ಟೆನ್ಷನ್. ಅಡಿಯಲ್ಲಿ ಗೊಬ್ಬರ ಸಹ, ಹಸುಗಳು ಸಹ, ದೇವರೇ ಕಾಪಾಡಬೇಕಷ್ಟೇ ನಮ್ಮನ್ನು ಇವತ್ತು. Full of tension. Arjuna Phalguna, Arjuna Phalguna, Arjuna Phalguna Kireeti. ಓ ಬಂಟಿ ಬಂಟಿ, ಮಳೆ ಬಂದೇ ಬಿಟ್ಟಿದ್ದಾಯ್ತು ಅಷ್ಟೇ. ಏ ಬಂಟಿ, ಶೆಗೆನ್ ಶೆಗೆನ್ ಜೀವಲ್ಲ ಅಲ್ಲ.
ಒಂದು ಅವಸ್ಥೆ ಎಂತ ನೋಡಿ ಅಂತೆ. ದೇವರೊಂದು ಹೀಗೆ ಸಹ ನಮಗೆ ಪರೀಕ್ಷೆ ಮಾಡುವುದಾ ಅಂತ ಆಗ್ತದೆ. ಒಂದು 4 ಗಂಟೆಗೆ ಸ್ಟಾರ್ಟ್ ಆದ ಮಳೆ ಉಂಟಲ್ಲ, 5:30 ಗಂಟೆವರೆಗೆ ಸಹ ನಾನುಂಟಲ್ಲ, ನಮ್ಮ ಹಸುಗಳು ತೋಟದ ದೂರದಲ್ಲಿ ಇದ್ರಾಯ್ತು, ಅಲ್ಲಿಂದ ನಾನು ಹತ್ತಿರ ತಂದು ಕಟ್ಟಿದ್ದೆ. ಇನ್ನು ಇದು ಎಲ್ಲ ಶೀಟೆಲ್ಲ ಹಾಕಿದ ಕೂಡಲೇ ರಪ್ಪ ತಂದು ಇಲ್ಲಿ ಕಟ್ಟುವ, ಮಳೆ ಬರುವ ಮೊದಲು ಅಂತ ಹೇಳಿ ಹತ್ರ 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 ತಂದು ಕಟ್ಟಿದ್ದಾಯ್ತಾ. ಇದು ಬಂದ ಮಳೆ ಅಂತ ಹೇಳಿದರೆ ಗುಡುಗು ಸಿಡಿಲು ಮಳೆ ಗಾಳಿ ಎಲ್ಲ ಒಟ್ಟಿಗೆ ಅಂತ ಮನೆಯಿಂದ ಹೊರಗೆ ಕಾಲಿಡಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ಸಹ ಬಂದದ್ದು ಅಂತ. ಎಷ್ಟು ಬೇಜಾರಾಗ್ತದೆ ಹೇಳಿದರೆ, ನಾವೊಂದು ಹಸು ನನಗೆ ಬೇಕು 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 ಅಂತ ನಾನೊಂದು ತಡಪಡಿಸುವುದಕ್ಕೆ ಸಹ, ನನಗೆ ಒಂದು ಆಗುವುದಕ್ಕೆ ಸಹ ಎಂಥ ಒಂದು ಇಡೀ ದೇವರಿಗೆ ಉಂಟಲ್ಲ, ನಮ್ಮನ್ನು ನಗೆ ಪಾಟಲು ಮಾಡುವುದಂದರೆ ಭಾರಿ ಇಷ್ಟ ಕಾಣ್ತದೆ. ಎಂಥ ಯಾವ ಕೊರಗಜ್ಜನಿಗೆ ನಾನು ಇದು ಮಾಡಿದೆ, ಯಾವ ದೇವರಿಗೆಲ್ಲ ಹರಕೆ ಹೊತ್ತುಕೊಂಡೆ, ಒಂದು ಹಸುಗಳ ಮುಖ ನೋಡಿ ಆದರೂ ಮಳೆ ನಿಲ್ಲಿಸು ದೇವರೇ ಹೇಳಿ. ಹಾಂ, ಒಂದು ಎಷ್ಟು ಬೇಜಾರಾಯಿತು ಅಂತ ಹೇಳಿದರೆ ಕಣ್ಣಲ್ಲಿ ನೀರಲ್ಲ, ನನಗೆ ರಕ್ತ ಬರಲಿಕ್ಕೆ ಬಾಕಿ. ಎಷ್ಟು ಬೇಸರ ಆಗಿತ್ತು ಗೊತ್ತುಂಟಾ. ಹೀಗೆ ಒಂದು ಅನ್ಯಾಯ ಮಾಡಬಾರ್ದು. 4 ಗಂಟೆಯಿಂದ 5 ಗಂಟೆವರೆಗೆ ಸಹ ನಿಂತದೆ ಕೆಲಸದವರು, ಎಂಥ ಕೆಲಸ ಆಗಲಿಲ್ಲ ಗೊತ್ತುಂಟಾ. ನಾವುಂಟಲ್ಲ, ನಿನ್ನೆ ನಮ್ಮ ಹತ್ರ ಮಾತಾಡಲಿಕ್ಕೆ ಬಂದಿದ್ರು. ನಾವು ಅರ್ಧ ಗಂಟೆ ನನ್ನ ಗಂಡನ ಹತ್ರ ಮಾತಾಡಿದ್ದಾರೆ, ಮತ್ತೆ ಅರ್ಧ ಗಂಟೆ ಗರ್ದು ನನ್ನ ಹತ್ರ ಮಾತಾಡಿದ್ದಾರೆ. ನಾವು ಹೇಳಿದ್ದೆವು ನಮಗೆ ಒಂದು ದಿವಸದಲ್ಲಿ ಆಗಬೇಕು, ಮಳೆ ಬರ್ತಾ ಉಂಟು, ಸೊ ನಮಗೆ ಅರ್ಜೆಂಟ್ ಯಾಕೆ ಹೇಳಿದರೆ ಅದರ ಒಂದು ಕಂಬ ಕುಂಬಾಗಿತ್ತು. ಸೊ ಎಂತ ಮಾಡೋದು ನಮಗೆ ಅಂದರೆ ಅದಕ್ಕೆ ಜಾಸ್ತಿ ಇನ್ವೆಸ್ಟ್ ಮಾಡುವಷ್ಟು ಹಣ ನಮ್ಮ ಹತ್ರ ಸಹ ಇಲ್ಲ. ಅಷ್ಟು ರಪ ರಪ ಅಂತ ಹೇಳಿ ನಿಮಗೆ ಗೊತ್ತುಂಟಲ್ಲ, ಒಂದು ಕೆಲಸಕ್ಕೆ ಹೋದರೆ ಮತ್ತೆ ಅದಕ್ಕೆ ಎಲ್ಲಿಂದ ಹಣ ಹೊಂದಿಸುವುದು ಅಂತ ಗೊತ್ತಾಗುವುದಿಲ್ಲ. ಹಾಗೆ ಆಯ್ತು ಆಯಿತು ಎಲ್ಲ ಎಲ್ಲ ಆಗ್ತದೆ, ಒಂದು ದಿವಸದಲ್ಲಿ ನಾನು ಮಾಡ್ತೇನೆ, ಅದೆಂತ ಇಲ್ಲ, ನಾವು ಇಡೀ ಮುಟ್ಟುದು ಬೇಡ ಹಾಗೆ ಹೀಗೆ ಅಂತೆಲ್ಲ ಹೇಳಿ ಉಂಟಲ್ಲ. ಇವತ್ತು ಬಂದು ಬೇರೆ ಅಂತ ಒಂದು, ಅದೂ ಆಗುದಿಲ್ಲ, ಅದು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳಿ ಮಾಡಿ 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 ಆಗುವಾಗ ಕೆಲಸ ಕೋಡಿ ಎತ್ತದದ. ನನ್ನ ಹಸ್ಬೆಂಡ್ಗೆ ಐಡಿಯಾ ಇತ್ತು, ಅವ್ರು ಹೇಳಿದರು ನೋಡು ಆಗುದಾದರೆ ಮಾತ್ರ ಮುಟ್ಟುವ, ಇಲ್ಲದಿದ್ದರೆ ಬೇಡ, ಇದ್ದಲ್ಲಿಗೆ ಇರಲಿ, ಅಲ್ಲಿಂದ ಅಲ್ಲಿಗೆ ಅಡ್ಜಸ್ಟ್ ಮಾಡುವ, ಸ್ವಲ್ಪ ಈ ಮಳೆಯ ದಿವಸ ಮುಂದೆ ಹೋಗ್ತದಲ್ಲ, ಅಂದರೆ ಹೀಗೆ ಇರುವುದಿಲ್ಲಲ್ಲ, ನಾಳೆ ಜೂನ್ವರೆಗೆ ನಡುವೆ ಸ್ವಲ್ಪ ಅದು ನಿಲ್ತದೆ ಅನ್ನುವ ಒಂದು ನಂಬಿಕೆಯಿಂದ ನಾವು ಇದ್ದದ್ದಾಯ್ತು. ಅವ ಇಲ್ಲ ಎಂತ ಇಲ್ಲ, ನಾವು ಒಂದು ದಿವಸ ಮುಗೀತದೆ ಹೇಳಿ ಬಂದದ್ದು. ಒಬ್ಬ ಕಾಲು ನೋವಿನವ, ಅವ ದೊಡ್ಡ ಇದು, ಅವರಿಗೆ ಗಳಿಗೆಗೊಮ್ಮೆ ಹಾಕಬೇಕು, ಅವರನ್ನು ಹಿಡ್ಕೊಂಡು ಕೆಲಸ ಮಾಡಿದ್ದು ನೋಡಿದರೆ ಉಂಟಲ್ಲ, ಶೀ, ನಮ್ಮ ಹಸುಗಳೆಲ್ಲ ತೋಟದಲ್ಲಿ ಬಾಕಿ ಗೊತ್ತು ಅಷ್ಟು ಗುಡುಗು ಸಿಡಿಲಿಗೆ. ಮತ್ತೆ ನಾನು ಹೋಗಿ ನೋಡ್ತೇನೆ ಪಾಪ. ನಾನು ಇವನ ಶಂಭು ಅನ್ನೊಂದು ಹಗ್ಗ ಬಿಚ್ಚಿ ಬಿಟ್ಟಿದ್ದೆ, ಅವ ಬೇಕಾದಾಗೆ ಮೇಲಿಂತ. ಅವ ಎಲ್ಲಿದ್ದಾನೆ ಅಂತ ಫಸ್ಟ್ ನಾನು ಹೋಗಿ ಹುಡುಕಿದ್ದೆ. ಅವ ನೋಡಿದರೆ ಬಾಳೆ ಗಿಡ ಉಂಟಲ್ಲ, ಅದರ ಎಡೆಯಲ್ಲಿ ಹೋಗಿ ನಿಂತಿದ್ದ ಆಯಿತಾ. ಎಷ್ಟು ಬುದ್ಧಿ ನೋಡಿ. ಮತ್ತೆ ಎಲ್ಲರೂ ಸಹ ಸುಮ್ಮನೆ ಇದ್ದರು. ವೃದ್ಧಿ ನೋಡಿದರೆ ಅವಳು ಮೇಯ್ತಾ ಇದ್ಲ ಆಯ್ತಾ, ದೂರ ದೂರ ಹೋಗಿ. ಅಂದರೆ ಅವರಿಗೆ ಅಷ್ಟೊಂದು ಇದೇ ಆಗಲಿಲ್ಲ. ನನ್ನ ನೋಡಿದ ಮೇಲೆ ಅವರಿಗೆ ಜೋರಾಯಿತು ಮನೆಗೆ ಬರಬೇಕು ಅಂತ. ಬಂದು ಇಲ್ಲಿ ಎಲ್ಲ ಹುಡುಕಾಡಿದ್ರು ಎಲ್ಲಿಗೆ ಹೋಗುದು ಅಂತ. ಮತ್ತು ಈಗ ಎಲ್ಲ ಇಲ್ಲಿ ಒಂದೊಂದು ರಬ್ಬರ್ ಮರಕ್ಕೆ ಕಟ್ಟಿ ಹಾಕಿ ಬಿಟ್ಟಿದ್ದೇನೆ ಅಂತ. ಹೀಗೆ ಒಂದು ದೇವರು ನಮ್ಮನ್ನು ಮಾಡಬಾರ್ದಾಯ್ತಾ. ಎಂಥ ಒಂದು ನಗೆಪಾಟಲು ಮಾಡುದು ಹೇಳಿದರೆ ಉಂಟಲ್ಲ, ಶೀ. ನನಗೆ ನಾನುಂಟಲ್ಲ ಆ್ಯಕ್ಚುಲಿ ವೃದ್ಧಿಯನ್ನು ಮತ್ತು ಒಂದು ಇಬ್ಬರನ್ನು, ನನಗೆ ಎರಡೇ ಹಸು ಸಾಕು ಅಂತ ಇದೆ. ಹಸು ನನಗೆ ಬೇಕು, ನನಗೆ ಹಸು ಬೇಕೇ ಬೇಕು ನನಗೆ. ಹಾಗೆ ಎಲ್ಲರನ್ನು ಸಹ ಕೊಟ್ಟು ಒಂದು ಅಡ್ಜಸ್ಟ್ ಮಾಡುವ ಹೇಳಿದರೆ, ಒಬ್ಬ ಜನ ಉಂಟಲ್ಲ ನನಗೆ ಅಡ್ವಾನ್ಸ್ ಜನವರಿಯಲ್ಲಿ ಕೊಟ್ಟು ನಾನು ಮೇಯಲ್ಲಿ ಕೊಂಡೋಗ್ತೇನೆ ಅಂತ ನನ್ನ ಹತ್ರ ಹೇಳಿ, ಮೇಗೆ ಈಗ ನಾನು ಕೇಳುವಾಗ ಯಾವಾಗ ಮೊನ್ನೆ ನಾನು ಕಳೆದ ವಾರ ಕೇಳಿದ್ದು, ನೀವು ಯಾವಾಗ ಕೊಂಡೋಗಿ, ನನಗೆ ಈಗ ಆಗೋದಿಲ್ಲ, ನನಗೆ ನನ್ನ ಅಡ್ವಾನ್ಸ್ ರಿಟರ್ನ್ ಮಾಡಿ, ನನಗೆ ಈಗ ಕೊಂಡೋಗ್ಲಿಕ್ಕೆ ಆಗೋದಿಲ್ಲ, ನಾನು ದುಡ್ದ ಹಣ ನನಗೆ ಬೇಕು, ನನಗೆ ಹಸು ಈಗ ಆಗೋದಿಲ್ಲ, ನನಗೆ ಆಗಸ್ಟ್ ಸೆಪ್ಟೆಂಬರಲ್ಲಿ ಕೊಂಡೋಗೋದು. ಎಂತ ಮಾಡಬೇಕು ನೋಡಿ ಇಂತಹ ಒಂದು ಇವರನ್ನು. ಅವರಿಗೆ ನಡುವಲ್ಲಿ ಹೇಳ್ಬೋದಿತ್ತಲ್ಲ, ಗೊತ್ತುಂಟಲ್ಲ. ಈಗ ಜನವರಿಯಲ್ಲಿ ಹೇಳಿದವರಿಗೆ ಒಂದು ಫೆಬ್ರವರಿ ಮಾರ್ಚ್ ಬರೋ ಗೊತ್ತಾಗೋದಿಲ್ವ ನನ್ನ ಇದು ಕೆಲಸ ಆಗ್ತಾ ಇಲ್ಲ ಅಲ್ಲಿ ಅಂತ. ಮತ್ತೆ ಯಾಕೆ ಬುಕ್ ಮಾಡೋದು ಅಡ್ವಾನ್ಸ್ ಕೊಟ್ಟು? ಅದು ಸಹ ಅಡ್ವಾನ್ಸು ಸ್ವಲ್ಪ ಸ್ವಲ್ಪ ಕೊಟ್ಟದವರು. ನಾನು ಹೇಳಿದ್ದು ನನಗೆ ಇದಕ್ಕಿಂತ ಹಿಂದೆ ಸಹ ಒಬ್ಬರು ಬೇಕು ಬೇಕು ಅಂತೇಳಿ ಬಿಟ್ಟಿದ್ದಾರೆ, ನೀವು ನನಗೆ ಅಡ್ವಾನ್ಸ್ ಕೊಡಿ, ಇಲ್ಲ ನಿಮ್ಮ ನಂಬುದು ಹೇಗೆ? ನನಗೆ ತುಂಬ ಜನ ಕೇಳ್ತಾರೆ YouTube ಲ್ಲಿ, ಹಸು ಬೇಕು ಹಸು ಬೇಕು ಅಂತ. ಯಾರಿಗಾದರೂ ನಾನು ಕೊಡ್ತೇನೆ ಒಳ್ಳೆ ಸಾಕುವವರಿಗೆ, ಒಟ್ರಾಶಿ ನಾನು ಕೊಡೋದಿಲ್ಲ, ಹುಲ್ಲು ಇದು ಇರುವವರಿಗೆ ಕೊಡೋದು ನೋಡಿ. ಹಾಗೆಲ್ಲ ಹೇಳಿದಕ್ಕೆ ಇಲ್ಲ ನನಗೆ ನೀವು ಇಷ್ಟು ಪ್ರೀತಿಯಿಂದ ಸಾಕಿದ ಹಸು ನನಗೆ ಬೇಕು ಹಾಗೆ ಹೀಗೆ ಅಂತ ಇಷ್ಟು ಉದ್ದ ರಾಗ ಎಲ್ಲ ತೆಗೆದ್ರಾಯ್ತಾ. ಮತ್ತೆ ನೋಡಿದರೆ ಕಥೆಯೇ ಬೇರೆ. ಅವರಿಂದಾಗಿ ಇಷ್ಟು ನನಗೆ ಪ್ರಾಬ್ಲಮ್ ಆದದ್ದು ಗೊತ್ತುಂಟಾ ಈ ಹಟ್ಟಿ ಇದು ಮಾಡಲಿಕ್ಕೆ. ಅಂದರೆ ನನಗೆ ಸ್ವಲ್ಪ ಸಣ್ಣ ಸೈಜ್ ಮಾಡುವ ಅಂತ ಇತ್ತು, ಚಂದ ಮಾಡಿ ಮಾಡುವ ಅಂತ ನಾನು ಎಣಿಸ್ತಾ ಇದ್ದೆ. ಅವಳನ್ನು ಕಳಿಸಿದರೆ ಮತ್ತೆ ನಾನು ಜಾಸ್ತಿ ಹಸು ಇಡುವುದಿಲ್ಲಲ್ಲ, ನಮಗೆ ಹೋರಿಯನ್ನು ಸಹ ಕೊಡುವ ಅಂತೆಲ್ಲ ಇದ್ದೆ ನಾನು. ಹಾಗೆ ಅವರು ಹೋರಿ ಸಹ ಕೊಂಡೋಗ್ತೇನೆ, ನಾನು ಇಡೀ ಸೆಟ್ಟೆ ಕೊಂಡೋಗ್ತೇನೆ ಅಲ್ಲಿವರೆಗೆ ಸಹ ಹೇಳಿದ್ದಾರೆ. ಅಷ್ಟು ಕೊಡಲಿಕ್ಕಿರಲಿಲ್ಲ ನಾನು. ನಮ್ಮ ಹಟ್ಟಿಯ ಸ್ಥಿತಿ ನೋಡಿ ಹೇಗೆ ಆಗಿದೆ ಅಂತ ಹೇಳಿ. ಇದನ್ನು ಸಹ ಎಲ್ಲ ಬಿಚ್ಚುತ್ತಿದ್ರೆ ಗೋವಿಂದ ಆಗ್ತಿತ್ತು ನೋಡಿ. ಶೀಟ್ ತರಿಸಿದ್ರು, ಮತ್ತು ಸಿಮೆಂಟ್ ಕಂಬ ಎಲ್ಲ ತರಿಸಿದ್ರು ಆಯಿತಾ. ಅವರು ಹೇಳಿದರು ಅಂತ ಹೇಳಿ ಸಿಮೆಂಟ್ ಕಂಬ ತರಿಸಿದ್ರು, ಮತ್ತು ಅಡಿಕೆ ಇದು ಮಾಡಿ 4 ಕಂಬ ತರಿಸಿದ್ದಾರೆ ಸಿಮೆಂಟಿದು. ಇಷ್ಟಾಗಿ ಸಹ ಕೆಲಸ ಆಗಲಿಲ್ಲ. ಇಲ್ಲಿ ಗೊಬ್ಬರ ಉಂಟು, ಗೊಬ್ಬರ ಫುಲ್ ಲಗಡಿ ಹೋಯಿತು ನಮ್ಮದು. ನೋಡಿ ಇಲ್ಲಿ ಶಂಭು ಎಲ್ಲ ಸಾಕಷ್ಟು ಬೈ ಹುಲ್ಲಾಕಿದ್ದೇನೆ ಇವತ್ತೆಲ್ಲ. ಇಲ್ಲಿ ಹೊರಗೆ ರಾತ್ರಿನೂ ಮಳೆ ಬರದಿದ್ದರೆ ಸಾಕು. ಇಲ್ಲಿ ನೋಡಿ ವರ್ಧನ ಬಂದು ಈ ಮಣ್ಣಲ್ಲಿ ಆಡಿದ್ದು, ಈ ಕೆಸರಲ್ಲಿ. ಇನ್ನೊಂದು ನಾಳೆ ಇಡೀ ದಿವಸ ಮಳೆ ಬರದಿದ್ದರೆ ಸಾಕು, ಇವರು ಇಲ್ಲಿ ಒಂದು ಚಂದ ಮಲಗಲಿಕ್ಕೆ ಆದರೆ ಸಾಕು ನನಗೆ. ಹೆದರಿಕೆ ಆಗಲಿಕ್ಕಿಲ್ಲ, ಎಲ್ಲರೂ ಸಹ ಒಟ್ಟಿಗಿದ್ದಾರಲ್ಲ, ಮಾತ್ರ ಅಭ್ಯಾಸ ಇಲ್ಲ ಅವರಿಗೆ ಹೊರಗೆ ನಿಂತು. ಇವಳನ್ನು ನೋಡಿ ವೃದ್ಧಿಯನ್ನು, ಪಾಪದು.
ಗಳ ದಿನಚರಿ ಹೇಗಿರ್ತದೆ ನೋಡಿ. ಒಂದು ಪಾಪದವರ ಮನೆಗೆ ಇಂತಹ ಹಸುಗಳು ಸಿಕ್ಕಿದ್ರೆ ಇವರ ಪರಿಸ್ಥಿತಿ ಹೇಗಿರ್ತದೆ ನೋಡಿ. <laughs> ನನಗೆ ಹೇಳುವಾಗಲೇ ದುಃಖ ಆಗ್ತಾ ಉಂಟು. ನಾವುಂಟಲ್ಲ, ನನ್ನ ಹಸ್ಬೆಂಡಿಗೆ ಹುಷಾರಿಲ್ಲದಾದ ನಂತರ ನಮ್ಮ ಈ ಜಾಗದ ವಾಸ್ತು ಸರಿ ಇಲ್ಲ ಹೇಳಿ ವಾಸ್ತು ಸರಿ ಮಾಡಲಿಕ್ಕೆ ಹೋದದ್ದು. ನಮ್ಮದು ನಾರ್ತ್ ಸೈಡ್ ಫುಲ್ ಎತ್ತರ ಅಲ್ಲ, ಹಾಗೆ ಒಬ್ಬರು ಹೇಳಿದರು, ನೀವು ನಾರ್ತ್ ಸೈಡ್ ಫುಲ್ ಕಟ್ ಮಾಡಿ ತೆಗೀರಿ, ಮನೆಯಿಂದ ಎಷ್ಟೋ ಒಂದು ಇದು ಉಂಟು ಮೆಷರ್ಮೆಂಟ್, ಅಷ್ಟು ತೆಗಿಬೇಕು ನೀವು, ಇಲ್ಲಾಂದರೆ ನಿಮಗೆ ಈಶಾನ್ಯದ ಗಾಳಿ ಬೆಳಕು ಬರುವುದಿಲ್ಲ, ಅದೇ ಅನಾರೋಗ್ಯಕ್ಕೆ ತೊಂದರೆ ಅಂತ. ಹಾಗೆ ತೆಗೆದ ನಂತರ ಉಂಟಲ್ಲ, ನಮಗೆ ಇಲ್ಲಿ ನೀರು ಹೊರಗೆ ಹೋಗಲಿಕ್ಕೆ ಜಾಗ ಇಲ್ಲ. ಯಾಕೆಂದರೆ ಆ ಕಡೆ ಎತ್ತರ ಈ ಕಡೆ ಎತ್ತರ, ಹೇಗೆ ನೀರನ್ನು ಒಳಗೆ ಕಳಿಸುವುದು? ಅಂಗಳದ್ದು ನೀರೆಲ್ಲ ಹೋಗಿ ಅಲ್ಲಿ ನಿಲ್ತದೆ. ನಮ್ಮ ಮನೆಗೆ ಬರಬೇಕಾದ್ರೆ ಬೋಟಲ್ಲಿ ಬರಬೇಕಷ್ಟೇ. ಹಾಗೆ ಉಂಟು ಪರಿಸ್ಥಿತಿ, ತೋರಿಸ್ತೇನೆ. ಕಷ್ಟ ಮನುಷ್ಯನಿಗೆ ಬರುದು ಹೇಳಿದರೆ ಉಂಟಲ್ಲ, ಒಟ್ಟಿಗೆ ಬರುದು ಎಲ್ಲ ಸಹ ದೇವರ ಒಂದು ಸತ್ವ ಪರೀಕ್ಷೆ ಅಂತ ಹೇಳಿದರೆ ನಾನು ಧೈರ್ಯ ಕೆಡಲಿಲ್ಲ ಇದರಲ್ಲಿ, ನಾನು ಧೈರ್ಯದಲ್ಲಿದ್ದೇನೆ, ಹಾಗೆ ಅಂತ ನನಗೆ ಇದಾಗುದಿಲ್ಲ. ಆದರೆ ಒಂದು ಕ್ಷಣದಲ್ಲಿ ತುಂಬ ಬೇಸರ ಆಗ್ತದೆ, ಇಂತಹ ಒಂದು ಅವ್ಯವಸ್ಥೆಯ ಆಗರಾಗಿ ಹೋಯ್ತಲ್ಲ ಅಂತ ಹೇಳಿ. ಎಂತ ಮಾಡುದು, ಎಲ್ಲರ ಒಂದು ನಗೆಪಾಟಲಿಗೆ ಗುರಿಯಾದೆ, ಒಂದು ಮರ್ಯಾದೆ ಹೋಗುವ ಹಾಗೆ ಆಗಿದೆ. ಇಲ್ಲಿ ರೋಡ್ ಸೈಡ್ ಕೂತ್ಕೊಂಡು ಉಂಟಲ್ಲ, ಹೇಸಿಗೆ ಆಗ್ತದೆ ಹೇಳಿದರೆ ನನಗೆ ಇಲ್ಲಿಗೆ ಬರಲೇಬಾರ್ದಿತ್ತು ಅಂತ ಆಗ್ತದೆ, ಅಷ್ಟು ಬೇಸರ ಆಗ್ತದೆ. ಎಲ್ಲಿಯಾದರೂ ಒಂದು ಕಡೆ ಊರು ಬಿಟ್ಟು ನಾವು ಹೋಗ್ಬೋದಿತ್ತು ಅಂತ ಅನಿಸ್ತದೆ. ಆಗ ನನಗೆ ಹಸು ಆಗಲಿ, ನಾಯಿ ಆಗಲಿ, ಬೆಕ್ಕು ಆಗಲಿ ಇಂತಹ ಕನೆಕ್ಷನ್ಸೇ ಇರ್ತಿರ್ಲಿಲ್ಲ. ನನಗೆ ಗೊತ್ತುಂಟು ನಮ್ಮ ಇಂಡಿಯನ್ ಫ್ಯಾಮಿಲಿಯಲ್ಲಿ ಹೆಚ್ಚಿನವರ ಬದುಕು ಹೀಗೆ. ದೇವರು ಉಂಟಲ್ಲ, ತುಂಬ ದೇವರನ್ನು ಬಿಲೀವ್ ಮಾಡುವವರನ್ನು, ಪಾಪ ಪುಣ್ಯದಲ್ಲಿ ನಂಬಿಕೆ ಇಟ್ಟವರನ್ನು, ಹಾಗೆ ತುಂಬ ಒಳ್ಳೆತನ, ತುಂಬ ಇಮೋಷನ್ಸ್ ಇಟ್ಟವರಿಗೆಲ್ಲ ಉಂಟಲ್ಲ, ಹೆಜ್ಜೆ ಹೆಜ್ಜೆಗೆ ಅವರು ಪರೀಕ್ಷೆಯೇ ಕೊಡುದು. ನೀವು ನನ್ನ ಹತ್ರ ಹೋಮ್ ಟೂರ್ ಎಲ್ಲ ಕೇಳ್ತೀರಲ್ಲ, ಸೊ ನನ್ನ ಮನೆ ಹೋಮ್ ಟೂರ್ ಮಾಡುವ ಹಾಗೆ ವ್ಯವಸ್ಥೆಯೇ ಇಲ್ಲ. ಅದು ನೋಡಲಿಕ್ಕೆ ಮಾತ್ರ ತುಂಬ ದೊಡ್ಡದಾಗಿ ಕಾಣುದು. ಮಳೆ ಬಂದರೆ ಫುಲ್ಲು ನೀರು ಬರ್ತದೆ ನಮ್ಮ ಮನೆಯ ಒಳಗೆ. ಅಂದರೆ ಇಲ್ಲಿ ಹೊರಗಡೆ ನೀವು ನೋಡ್ತೀರಲ್ಲ, ಇದು ಕಿಟಕಿ ಮತ್ತು ಮೆಶ್ ಹಾಕಿದ್ದು, ಆ ಮೆಶ್ಶಿಂದ ಫುಲ್ಲು ನೀರು ಒಳಗೆ ಬರ್ತದೆ, ಒಂದು ದ್ವೀಪದ ಹಾಗೆ. ಅಂದರೆ ಕಾಲು ಫುಲ್ಲು ಮುಳುಗುವಷ್ಟು ನೀರು. ಇಲ್ಲಿಯ ಮಳೆಯೇ ಹಾಗೆ. ಅಂದರೆ ನಾವು ಸ್ವಲ್ಪ ಶೀಟೆಲ್ಲ ಬಿಸಿ ಜಾಸ್ತಿ ಆಗ್ತದೆ ಹೇಳಿ ಎತ್ತರ ಮಾಡಿದ್ದು, ಅದು ಹೈಟ್ ಕಂಡಾಬಟ್ಟೆ ಜಾಸ್ತಿ ಆಯಿತು, ಅದು ನಾವು ಡೌನ್ ಮಾಡಬೇಕಿತ್ತು. ಹಾಗೆ ಈ ವೆಸ್ಟ್ ಮತ್ತು ಈಸ್ಟ್ ಸೈಡ್ ಎರಡು ಸೈಡಿಂದ ಸಹ ಗಾಳಿಯ ಹೊಡೆತಕ್ಕೆ ನೀರು ಫುಲ್ಲು ಮನೆಯ ಒಳಗೆ ಅಂತ. ಈ ಬಂಟಿ ಫುಲ್ಲು ಚಂಡಿಯಾಗಿದೆ, ಅವನನ್ನು ಕೊಂಡೋಗಿ ಕೋಣೆಯಲ್ಲಿ ಇಟ್ಟೆ ನಾನು. ಮತ್ತು ಇಲ್ಲಿ ಬಂಟಿ ಇಲ್ಲಿ ನೋಡಿ, ಅವನಿದ್ದ ನೋಡಿ, ಇದು ಸೋಫಾ ಫುಲ್ಲು ಚಂಡಿಯಾಗಿದೆ, ಅವನಿದ್ದ ಅಷ್ಟು ಜಾಗ ಒಣಗಿದೆ. ಅಂದರೆ ಅಲ್ಲಿ ನೀರು ಹರಿದು ಈಚೆಗೆ ಬರುದು. ಸೊ ನೀರು ಇಲ್ಲಿ ಎಲ್ಲ ನಿಂತಿದೆ ನಮಗೆ ನೋಡಿ. ನಿಮಗೆ ಇದಕ್ಕೆ ನಾನು ಹೋಮ್ ಟೂರ್ ಮಾಡ್ತಿಲ್ಲ, ಈಕೊಳ್ಳಿ. ಇದು ನಮ್ಮ ಹಾಲು, ಗೊತ್ತಾಯ್ತಾ? ನಾನಿಲ್ಲಿ ಮಾತಾಡ್ತಾ ಇರ್ತೇನಲ್ಲ ನೋಡಿ, ಇಲ್ಲಿ ಫುಲ್ ನೀರು. ಇಲ್ಲಿ ನೋಡಿ, ಈ ಒಂದು ಸೆಟ್ಟಿಂಗ್ಸ್ನಿಂದ ಸಹ ನಮಗೆ ನೀರು ಒಳಗೆ ಬರ್ತದೆ. ಆಮೇಲೆ ಈ ಒಂದು ಸೆಟ್ಟಿಂಗ್ಸ್ ಉಂಟಲ್ಲ ಮೆಶ್ ಹಾಕಿದ್ದು, ಇದರಿಂದ ಸಹ ನೀರು ಒಳಗೆ ಬರ್ತದೆ. ಹಾಗೆ ಫುಲ್ ಚಂಡಿ, ಅದು ದಿವಾನ ಚಂಡಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ನೀರು ನೋಡಿ.
ಅದರಲ್ಲಿ ಅಲ್ಲಿ ಕಿಟಕಿ ಒಂದು ಕಟ್ಟಾಗಿದೆ, ಅದರಿಂದ ಸಹ ಒಳಗೆ ನೀರು ಫುಲ್ಲು. ಇದೆಲ್ಲ ನೋಡಿ. ಹಾಗೆ ನನ್ನ ಮನೆಗೆ ತಂಗಿ ಬರ್ತೇನೆ ಹೇಳಿದ್ಲು. ಹತ್ರ ಹೇಳಿದೆ, ನೀನು ಬರುದಾದ್ರೆ ಒಂದು ಬೋಟ್ ಇಟ್ಕೊಂಡು ಬರಬೇಕು, ಹಾಗೆ ಬರಲಿಕ್ಕೆ ಆಗೋದಿಲ್ಲ, ನಾನು ದ್ವೀಪದಲ್ಲಿ ಕೂತ್ಕೊಂಡಿದ್ದೇನೆ ಅಂತ. ಶ್ರೀ ವಿಷ್ಣು ಪರಮಾತ್ಮನಾಗಿ, ವಿಷ್ಣು ಪರಮಾತ್ಮ ಶೇಷಶಯನನಾಗಿ ಎಲ್ಲಿರುವುದು ಕ್ಷೀರಸಾಗರದ ಮಧ್ಯದಲ್ಲಿ ಅಲ್ಲ, ಹಾಗೆ ನಾವು ಸಹ ಇಲ್ಲಿ ಕ್ಷೀರಸಾಗರದ ಮಧ್ಯದಲ್ಲಿ ಕೂತ್ಕೊಂಡಿದ್ದೇವೆ. ನಮ್ಮ ಹತ್ರ ಬರಬೇಕಾದ್ರೆ ನೀರಲ್ಲಿ ಕಾಲು ತೊಳ್ಕೊಂಡು ಬರಬೇಕು, ಬೋಟಲ್ಲಿ ಬರಬೇಕು ಹಾಗೆ. ಸೊ ಇವತ್ತಿನ video ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ, ಆಯಿತಾ? ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡೋರಾಗಿದೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Take care, bye bye, stay happy, healthy and fit. Jai Shriram. ಕಿಟ್ಟುಗೆ ಹೆದರಿಕೆ ಆಗಿದೆ, ಇಲ್ಲಿ ಇಲ್ಲಿ ಮೂಸಿ ಮೂಸಿ ನೋಡ್ತಾ ಇದ್ದಾಳೆ ಎಂತಾಗಿದೆ ಅಂತ. ಇದು ಅವಳ ಮರಿಗಳನ್ನು ನಾನು ಇಲ್ಲಿ ತಂದು ಇಟ್ಟದ್ದು ಒಳ್ಳೆದಾಯಿತು. ಅವಳು ಟ್ಯಾರಸ್ ಮೇಲೆ ಮರಿ ಇಟ್ಟದಾಯ್ತು. ಅಲ್ಲಿ ಮೂಲೆಯಲ್ಲಿ ಡ್ರಮ್ ಕಾಣ್ತದಲ್ಲ, ಅದರ ಎಡೆಯಲ್ಲಿ ಒಂದು ರಟ್ಟಿನ ಬಾಕ್ಸಲ್ಲಿ ಅವಳು ಇಟ್ಟದ್ದು, ಮೇಲೆ ಇಟ್ಟದ್ದು. ಆ ರಟ್ಟಿನ ಬಾಕ್ಸನ್ನೇ ನಾನು ಹೊತ್ತುಕೊಂಡು ಬಂದು ಅಲ್ಲಿ ಬದಿಯಲ್ಲಿ ಇಟ್ಟಿದ್ದೇನೆ. ಎಂಚು ನಮ್ಮ ಇತ್ತು ಬಾರದ್ದಿ. ಆಹಾ, ಇದೆಲ್ಲ ಉಂಟಲ್ಲ ಒಂಥರ ಗೋಡೌನ್ನ ಹಾಗೆ ಅಂತ. ನಮ್ಮದು ರೂಮ್ ಅಂತೆಲ್ಲ ಎಂತ ಸಹ ಇಲ್ಲ ಇಲ್ಲಿ ನೋಡಿ. ಇದರ ಒಳಗೆ ಇಟ್ಟಿದ್ದೇನೆ. ಅದೆಂತ ಚಂಡಿ ಆಗಿದೆ ಎಂತ ಆಗಿದೆ ಗೊತ್ತಿಲ್ಲ. ಈಗ ನೀರು ಇಲ್ಲ, ಅಲ್ಲಿಗೆ ನೀರು ಬರಲಿಲ್ಲ. ಇದು ನಮ್ಮ ಆಕ್ವಾಗಾರ್ಡ್ ಇದು ಪ್ಯೂರಿಫೈಯರ್ ಇದು ಬಾಕ್ಸ್. ಪೋವಳಿ ಜಾನೇನು ಕೊಳ್ಳಿ. ಇದರ ಒಳಗೆ ಬ್ಲ್ಯಾಕ್ ಮತ್ತು ಮತ್ತೊಂದು ಕಲರ್.